ನಮಸ್ಕಾರ. ನಮ್ಮ ಇಂದಿನ ವಿಷಯ ಭೂಮಿ ಸೂರ್ಯನ ಕೇಂದ್ರವನ್ನು ಸುತ್ತುವುದಿಲ್ಲ. ಕೆಲ ದಿನಗಳ ಹಿಂದೆ ಅಮೆರಿಕದ National Aeronautics and Space Administration ಅಂದ್ರೆ ನಾಸಾ ಸಂಸ್ಥೆ ತನ್ನ ಅಧಿಕೃತ ಜಾಲತಾಣದಲ್ಲಿ ಭೂಮಿ ಸೇರಿದಂತೆ ಸೌರಮಂಡಲದ ಇತರ ಗ್ರಹಗಳು ಮತ್ತು ಸೌರಮಂಡಲದ ಕಾಯಗಳು ಸೂರ್ಯನ ಕೇಂದ್ರವನ್ನು ಸುತ್ತೋದಿಲ್ಲ ಅಂತಕ್ಕಂಥ ಲೇಖನವನ್ನು ಪ್ರಕಟಿಸಿ ಜಗತ್ತಿನ ಉದ್ದಗಲಕ್ಕೆ ಕುತೂಹಲವನ್ನ ಜೊತೆಗೆ ಸೋಜಿಗವನ್ನ ಉಂಟು ಮಾಡಿತು. ನಾಸಾ ಸಂಸ್ಥೆ ಹೀಗೆ ಏಕೆ ಹೇಳ್ತು ಅನ್ನೋದನ್ನ ನಾವೀಗ ನೋಡೋಣ. ಭೂಮಿಯನ್ನ ಎಂಟು ಆನೆಗಳು ಹೊತ್ಕೊಂಡಿದ್ದಾವೆ. ಆದಿಶೇಷ ತನ್ನ ಹೆಡೆಯ ಮೇಲೆ ಭೂಮಿಯನ್ನು ಹೊತ್ತಿದ್ದಾನೆ ಅಂತಕ್ಕಂಥ ಬಗೆ ಬಗೆಯ ನಂಬಿಕೆಗಳು ಜಗತ್ತಿನ ವಿವಿಧ ಜನಾಂಗ ನಾಗರಿಕತೆಗಳಲ್ಲಿ ಬಹು ಹಿಂದಿನ ಕಾಲದಿಂದಲೂ ಹರಿದು ಬಂದಿದ್ದಾವೆ. ಆದರೆ ನಂಬಿಕೆಗಳನ್ನು ಪ್ರಶ್ನೆ ಮಾಡ್ತಾ ಸತ್ಯವನ್ನು ಹುಡುಕ್ತಕ್ಕಂಥ ಉತ್ಸಾಹಿಗಳು ಎಲ್ಲ ಕಾಲದಲ್ಲಿಯೂ ಇದ್ರು. ಸಾಮಾನ್ಯ ಶಕೆ ಪೂರ್ವ ಮುನ್ನೂರ ಇನ್ನೂರ ಮೂವತ್ತರಲ್ಲಿ ಗ್ರೀಸ್ ದೇಶದಲ್ಲಿದ್ದಂತಹ ತತ್ವಜ್ಞಾನಿ ಅರಿಸ್ಟಾರ್ಕಸ್ ತನ್ನದೇ ಆದಂತಹ ಊಹೆ, ತರ್ಕ ಮತ್ತು ಕಲ್ಪನೆಗಳನ್ನ ಸಮನ್ವಯ ಮಾಡಿಕೊಂಡು ಭೂಮಿ ಸೂರ್ಯನ ಸುತ್ತದೆ ಅಂತ ಪ್ರತಿಪಾದನೆ ಮಾಡಿದ್ದ. ಭೂಮಿಯ ಚಲನೆಗೆ ನೇರ ಪುರಾವೆಗಳು ಇಲ್ಲದೇ ಇರೋದ್ರಿಂದ ಅರಿಸ್ಟಾಟಲ್ನ ಭೂಕೇಂದ್ರಿತವಾದ ಮುಂದೆ ಸರಿಸುಮಾರು ಎರಡು ಸಾವಿರ ವರ್ಷಗಳವರೆಗೆ ಚಾಲ್ತಿನಲ್ಲಿತ್ತು. ಆರನೇ ಶತಮಾನದಲ್ಲಿ ಭಾರತದಲ್ಲಿದ್ದಂತಹ ಖಗೋಳ ವಿಜ್ಞಾನಿ ಆರ್ಯಭಟನು ಕೂಡ ಭೂಮಿ ದುಂಡಿಗಿದೆ, ಸೂರ್ಯನನ್ನ ಸುತ್ತುತ್ತೆ ಅಂತ ತನ್ನದೇ ಆದ ಲೆಕ್ಕಾಚಾರಗಳಿಂದ ತಿಳಿದಿದ್ದಾದ್ರೂ ಅದಕ್ಕೆ ಪರಿಶೀಲಿಸಬಹುದಾದಂತಹ ವಿವರಣೆಗಳನ್ನು ಆತ ಕೊಟ್ಟಿರಲಿಲ್ಲ. ಹದಿನಾರು ನೂರ ಹತ್ತರಲ್ಲಿ ಗೆಲಿಲಿಯೋ ಗೆಲಿಲಿ ತಾನು ತಯಾರು ಮಾಡಿಕೊಂಡಿದ್ದಂತಹ ಹೊಸದಾದಂತಹ ದೂರದರ್ಶಕವನ್ನ ಬಳಸಿ ಶುಕ್ರ ಗ್ರಹವನ್ನ ದೀರ್ಘಕಾಲ ಗಮನಿಸ್ತಾ ಇದ್ದಾಗ ಆತನಿಗೆ ಚಂದ್ರನಂತೆಯೇ ಶುಕ್ರ ಗ್ರಹ ಕೂಡ ಬೆಳಕಿನ ಹಲವು ಅವಸ್ಥೆಗಳಿಗೆ ಒಳಗಾಗೋದನ್ನ ಗುರುತಿಸಿದ್ದ. ಶುಕ್ರ ಭೂಮಿಗಿಂತಲೂ ಸೂರ್ಯನಿಗೆ ಹೆಚ್ಚು ಸಮೀಪ ಇದ್ದರೆ ಮಾತ್ರ ಇದು ಸಾಧ್ಯ ಅಂತ ಆತ ಊಹೆಯನ್ನು ಕೂಡ ಮಾಡಿದ್ದ. ನಿಕೋಲಸ್ ಕೋಪರ್ನಿಕ್ ಸೂರ್ಯ ಕೇಂದ್ರಿತ ವಾದದ ಮೂಲಕ ಭೂಮಿ ಸೂರ್ಯನ ಸುತ್ತುವುದಕ್ಕೆ ಅಂತರಿಕ್ಷ ವೀಕ್ಷಣೆ ಮತ್ತು ಗ್ರಹಗಳ ಚಲನೆ ಲೆಕ್ಕಾಚಾರಗಳನ್ನು ಒದಗಿಸಿದ. ಅದು ಆದರೆ ಇದು ನೇರವಾದಂತಹ ಪುರಾವೆ ಆಗಿರಲಿಲ್ಲ. ಹದಿನಾರು ನೂರ ಎಂಬತ್ತೇಳರಲ್ಲಿ ಐಸಾಕ್ ನ್ಯೂಟನ್ ವಿಶ್ವದಲ್ಲಿರ್ತಕ್ಕಂಥ ಪ್ರತಿಯೊಂದು ವಸ್ತುವು ಇನ್ನೊಂದು ವಸ್ತುವಿನ ಸೆಳೆತದೆ ಅಂತ ಗುರುತಿಸಿ ಗುರುತ್ವದ ನಿಯಮವನ್ನ ಮತ್ತೆ ಭೂಮಿ ಸೂರ್ಯರ ನಡುವಿನ ಸೆಳೆತವನ್ನ ಲೆಕ್ಕ ಹಾಕಿದ. ಗುರುತ್ವ ನಿಯಮ ಬಳಸಿ ಅಂತರಿಕ್ಷ ಕಾಯಗಳ ಚಲನೆಗಳನ್ನ ನಿರ್ಧಾರ ಮಾಡೋದು ಕೂಡ ಸಾಧ್ಯ ಆಯಿತು. ಕಾಲ ಸೇರಿದಂತೆ ಉತ್ತಮ ದೂರದರ್ಶಕಗಳು ತಯಾರಾಗತೊಡಗಿ ಬಾಹ್ಯಾಕಾಶದ ವೀಕ್ಷಣೆ ಹೆಚ್ಚು ಸ್ಪಷ್ಟ ಮತ್ತು ಖಚಿತ ಆಗತೊಡಗಿತು. ಆಗ ಖಗೋಳ ವಿಜ್ಞಾನಿಗಳು ಭೂಮಿ ಸೂರ್ಯನ ಸುತ್ತೋದಕ್ಕೆ ಹೆಚ್ಚಿನ ಪುರಾವೆಗಳನ್ನು ಹುಡುಕೋದಕ್ಕೆ ಪ್ರಾರಂಭ ಮಾಡಿದರು. ಭೂಮಿ ಸೂರ್ಯನ ಸುತ್ತಾ ಇರೋ ರೀತಿ ಭೂಮಿ ಸೂರ್ಯನ ಸುತ್ತಾ ಇರಬೇಕಾದ್ರೆ ದೂರದ ತಾರೆಯಿಂದ ಭೂಮಿಗೆ ಬರ್ತಕ್ಕಂಥ ಬೆಳಕಿನ ಕೋನ ಬದಲಾಗ್ತದೆ ಅಂತ ಇಂಗ್ಲಿಷ್ ಖಗೋಳ ವಿಜ್ಞಾನಿ ಜೇಮ್ಸ್ ಬ್ರಾಡ್ಲಿ ಹದಿನೇಳುನೂರ ಇಪ್ಪತ್ತೈದರಲ್ಲಿ ಆಕಸ್ಮಿಕವಾಗಿ ಗುರುತಿಸಿದ್ದ.
ಮುಂದಿನ ದಿನಗಳಲ್ಲಿ ಖಗೋಳ ವಿಜ್ಞಾನಿಗಳು ಬಹುದೂರದ ತಾರೆಯ ಸ್ಥಾನವನ್ನ ಗುರುತು ಮಾಡತೊಡಗಿದರು. ಆರು ತಿಂಗಳ ಅಂತರದಲ್ಲಿ ಒಂದು ತಾರೆಯ ಸ್ಥಾನವನ್ನು ಗುರುತಿಸಿದಾಗ ಅದರಲ್ಲಿ ಕೆಲವು ಪಲ್ಲಟಗಳನ್ನ ಅವರು ಪತ್ತೆ ಹಚ್ಚಿದರು. ಇದನ್ನ ಪ್ಯಾರಲಾಕ್ಸ್ ಅಥವಾ ದಿಗಂತರ ಅಂತ ಕರೀತಾರೆ. ಜರ್ಮನ್ ಖಗೋಳ ವಿಜ್ಞಾನಿ ಫ್ರೆಡ್ರಿಕ್ ವಿಲ್ಹೆಲ್ಮ್ ಬೆಸೆಲ್ ಅರವತ್ತೊಂದು ಸಿಗ್ಮಿ ತಾರೆಯ ದಿಗಂತರವನ್ನ ಯಶಸ್ವಿಯಾಗಿ ಮೊದಲನೇ ಬಾರಿಗೆ ಅಳೆದ. ಇದು ಭೂಮಿ ಸೂರ್ಯನ ಸುತ್ತೋದಕ್ಕೆ ಒಂದು ವೈಜ್ಞಾನಿಕ ಪುರಾವೆಯಾಗಿ ಕಂಡುಬಂತು. ಈ ಎಲ್ಲ ಸಂಶೋಧನೆಗಳ ಪರಿಣಾಮವಾಗಿ ಭೂಮಿ ಸೂರ್ಯನ ಸುತ್ತುತ್ತಾ ಇದೆ ಅನ್ನೋದನ್ನ ಎಲ್ಲರೂ ಒಪ್ಪಿದರು. ಮತ್ತೆ ಶಾಲೆಯ ಪಠ್ಯಪುಸ್ತಕಗಳಲ್ಲಿ ಇದು ಸೇರಿ ಜಗತ್ತಿನ ಎಲ್ಲ ಜನರಿಗೆ ತಿಳಿದು ಬಂತು, ಅರಿವಾಯಿತು. ಇಪ್ಪತ್ತನೇ ಶತಮಾನದಲ್ಲಿ ಕೃತಕ ಉಪಗ್ರಹಗಳನ್ನು ನಿರ್ಮಿಸಿ ಅಂತರಿಕ್ಷಕ್ಕೆ ಕಳಿಸಿ ಬಾಹ್ಯಾಕಾಶದಿಂದ ನೇರವಾಗಿ ಭೂಮಿಯನ್ನು ನೋಡೋದಕ್ಕೆ ಮೊದಲು ಅದು ಸೂರ್ಯನ ಸುತ್ತದೆ ಅನ್ನೋದಕ್ಕೆ ಯಾವುದೇ ನೇರವಾದಂತಹ ಪುರಾವೆಗಳು ಇರಲಿಲ್ಲ. ನ್ಯೂಟನ್ ಗುರುತ್ವ ನಿಯಮ ವಿಶ್ವದಲ್ಲಿ ಪ್ರತಿಯೊಂದು ದ್ರವ್ಯರಾಶಿಯು ಇನ್ನಿತರ ಎಲ್ಲ ದ್ರವ್ಯರಾಶಿಗಳನ್ನ ಸೆಳೀತಾ ಇದೆ, ಸೆಳೀತಾ ಇರುತ್ತೆ ಅಂತ ತಿಳಿಸುತ್ತೆ. ಎರಡಕ್ಕಿಂತ ಹೆಚ್ಚು ದ್ರವ್ಯರಾಶಿಗಳ ಗುರುತ್ವ ಅಥವಾ ಸೆಳೆತದ ಪರಿಣಾಮಗಳನ್ನ ಇದರಿಂದ ಅವುಗಳ ಚಲನೆಯ ಪಥಗಳನ್ನು ನಿರ್ಧರಿಸತಕ್ಕಂಥದ್ದು ಬಹಳ ಕಷ್ಟವಾದಂತಹ ಕೆಲಸ. ಇದನ್ನ ವಿಜ್ಞಾನದಲ್ಲಿ ತ್ರೀ ಬಾಡಿ ಪ್ರಾಬ್ಲಮ್ ಅಂತ ಕರೀತಾರೆ. ಸೂರ್ಯನ ಸುತ್ತ ಅದರ ಎಲ್ಲ ಗ್ರಹಗಳು, ಕ್ಷುದ್ರ ಗ್ರಹಗಳು ಹಾಗೆ ಅದರ ಪ್ರಭಾವಕ್ಕೆ ಒಳಗಾಗಿರ್ತಕ್ಕಂಥ ಇತರ ಆಕಾಶಕಾಯಗಳು ಸುತ್ತವೆ. ಸೂರ್ಯನೇ ಈ ಎಲ್ಲ ಸುತ್ತುವ ಕಕ್ಷೆಗಳ ಕೇಂದ್ರ ಅಂತ ಭಾವಿಸಲಾಗಿದೆ. ಆದ್ರೆ ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ ನಾಸಾ ಗ್ರಹಗಳು ಮತ್ತು ಇತರ ಆಕಾಶಕಾಯಗಳು ಸೂರ್ಯನ ಕೇಂದ್ರದ ಸುತ್ತ ಸುತ್ತೋದಿಲ್ಲ ಅಂತ ತನ್ನ ಅಧಿಕೃತ ಜಾಲತಾಣದಲ್ಲಿ ವಿವರಣೆಯನ್ನು ಕೊಟ್ಟಿದೆ. ಸೌರಮಂಡಲದ ಗ್ರಹಗಳು ಹಾಗೇನೆ ಇತರ ಕಾಯಗಳು ಸೂರ್ಯನ ಕೇಂದ್ರವನ್ನು ಸುತ್ತದೆ, ಸೌರಮಂಡಲದ ಒಟ್ಟು ದ್ರವ್ಯರಾಶಿಯ ಕೇಂದ್ರವನ್ನು ಕುರಿತಾಗಿ ಸುತ್ತುತ್ತಾ ಇದ್ದಾವೆ ಅಂತ ಅದು ತಿಳಿಸುತ್ತೆ. ಈ ಕೇಂದ್ರವನ್ನ ಬ್ಯಾರಿ ಸೆಂಟರ್ ಅಂತ ಕರೀತಾರೆ. ಅವಳಿ ತಾರೆಗಳು ತಮ್ಮ ದ್ರವ್ಯರಾಶಿಯ ಕೇಂದ್ರವನ್ನು ಸುತ್ತೋದಕ್ಕೆ ಇದು ಸಮನಾದಂತ ಸಂಗತಿಯೇ ಆಗಿದೆ. ಸೌರಮಂಡಲದ ಒಟ್ಟು ದ್ರವ್ಯರಾಶಿಯಲ್ಲಿ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಎಂಟು ಏಳು ಸೂರ್ಯನ ದ್ರವ್ಯರಾಶಿಯಾಗಿದ್ರೆ ಉಳಿದ ಅತ್ಯಲ್ಪ ದ್ರವ್ಯ ಅದರ ಸುತ್ತಕ್ಕಂಥ ಗ್ರಹಗಳು ಸೇರಿದಂತೆ ಇತರ ಎಲ್ಲ ಆಕಾಶಕಾಯಗಳ ಭಾಗ ಆಗಿದೆ. ಸೌರಮಂಡಲದ ಬ್ಯಾರಿ ಸೆಂಟರ್ ಕೇಂದ್ರ ಸೂರ್ಯನ ಮೇಲ್ಮೈಯಿಂದ ಎಂಟು ಲಕ್ಷ ಕಿಲೋಮೀಟರ್ ದೂರದಲ್ಲಿದೆ. ಗ್ರಹಗಳು ತಮ್ಮ ಕಕ್ಷೆಯಲ್ಲಿ ಚಲಿಸಿದಂತೆ ಈ ಕೇಂದ್ರ ಬದಲಾವಣೆ ಹೊಂದುತ್ತಾ ಇರುತ್ತೆ. ಬುಧ ಗ್ರಹ ಸೂರ್ಯನ ಮೇಲ್ಮೈಯಿಂದ ಐದು ಪಾಯಿಂಟ್ ಆರು ಕೋಟಿ ಕಿಲೋಮೀಟರ್ ದೂರದಲ್ಲಿದೆ. ಅಂದ್ರೆ ವ್ಯಾವಹಾರಿಕವಾಗಿ ಬ್ಯಾರಿ ಸೆಂಟರ್ ಸೂರ್ಯನ ಕೇಂದ್ರದಲ್ಲಿದೆ ಅಂತ ನಾವು ಭಾವಿಸೋದ್ರಲ್ಲಿ ತಪ್ಪಿಲ್ಲವಾದರೂ ಕೂಡ ಅದು ಸಂಪೂರ್ಣವಾದಂತಹ ವೈಜ್ಞಾನಿಕ ಸತ್ಯ ಆಗಿರೋದಿಲ್ಲ ಅಂತ ನಾವು ತಿಳ್ಕೋಬೇಕು. ಮುಂದಿನ ವಿಡಿಯೋದಲ್ಲಿ ನಾವು ಇಂತಹ ಇತರ ಕೌತುಕದ ನಿಸರ್ಗ ಕುರಿತಾದಂತಹ ವೈಜ್ಞಾನಿಕ ಸಂಗತಿಗಳನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.